ವಿಶ್ವವಾಸು ಸಂವತ್ಸರದಲ್ಲಿ ಕೊನೆಯ ಚಂದ್ರಗ್ರಹಣ, ಖಗ್ರಾಸ ಗೃಹಸ್ಥೋದಯ ಚಂದ್ರಗ್ರಹಣ ಹೇಳ್ತಕ್ಕಂಥದ್ದು ಫಾಲ್ಗುಣ ಶುಕ್ಲ 15 ಮಂಗಳವಾರ 3/3/2026ರಂದು ಉಂಟಾಗ್ತಕ್ಕಂಥದ್ದು. ಇದು ಆಗ್ನೇಯದ ದಿಕ್ಕಿನಲ್ಲಿ ಸ್ಪರ್ಶವಾಗಿ ವಾಯುವ್ಯ ದಿಕ್ಕಿನಲ್ಲಿ ಮೋಕ್ಷವನ್ನು ಕಾಣುತ್ತೆ ಮತ್ತು ಅಷ್ಟೇ ಅಲ್ಲದೆ ಪೂರ್ವದಲ್ಲಿ ಅತಿ ಹೆಚ್ಚಿನದಾಗಿ ಕಾಣಲ್ಪಡುತ್ತೆ, ದಕ್ಷಿಣದಲ್ಲೂ ಕೂಡ ಕಾಣಲ್ಪಡುತ್ತೆ, ಪಶ್ಚಿಮದಲ್ಲಿ ಕಡಿಮೆ ಪ್ರಮಾಣವು, ಉತ್ತರದಲ್ಲಿ ಸ್ವಲ್ಪ ಮಟ್ಟಿಗೆ ಇರತಕ್ಕಂತಹದ್ದು. ಇದರ ಸ್ಪರ್ಶ ಹೇಳ್ತಕ್ಕಂತಹದ್ದು ಮಧ್ಯಾಹ್ನ 3 ಗಂಟೆ 20 ನಿಮಿಷಕ್ಕೆ ಸಂಭವಿಸುತ್ತೆ. ಮಧ್ಯಕಾಲ ಹೇಳ್ತಕ್ಕಂಥದ್ದು 5 ಗಂಟೆ 4 ನಿಮಿಷಕ್ಕೆ ಇರ್ತಕ್ಕಂಥದ್ದು. ಮೋಕ್ಷ ಹೇಳ್ತಕ್ಕಂಥದ್ದು ಸಂಜೆ 6 ಗಂಟೆ 47 ನಿಮಿಷಕ್ಕೆ ಮೋಕ್ಷ ಉಂಟಾಗ್ತದೆ. ಪುಣ್ಯಕಾಲ ಹೇಳ್ತಕ್ಕಂಥದ್ದು 9 ಇರ್ತಕ್ಕಂಥದ್ದು. ಚಂದ್ರೋದಯ ಗಂಟೆ ಹೇಳ್ತಕ್ಕಂಥದ್ದು 6:38. ಈ ಒಂದು ಗ್ರಹಣ ಕಾಲ ಹೇಳ್ತಕ್ಕಂಥದ್ದು ಹುಬ್ಬ ನಕ್ಷತ್ರ ಸಿಂಹರಾಶಿಯಲ್ಲಿ ಚಂದ್ರನಿಗೆ ಕೇತು ಗ್ರಹಣ, ಸಿಂಹ, ವೃಷಭ, ಮಕರ, ಕನ್ಯಾ ರಾಶಿಯವರಿಗೆ ಅಶುಭವಾದಂತಹ ಫಲವನ್ನು ಕೊಡ್ತಕ್ಕಂಥದ್ದು. ಉಳಿದ ರಾಶಿಯವರಿಗೆ ಉತ್ತಮವಾದಂತಹ ಫಲವನ್ನು ಕೊಡ್ತಕ್ಕಂಥದ್ದು. ಬೆಳಿಗ್ಗೆ 9 ಗಂಟೆ 47 ನಿಮಿಷದ ಒಳಗಡೆನೆ ಗಟ್ಟಿಯಾಗಿರ್ತಕ್ಕಂಥವ್ರು, ಪ್ರಾಯಪ್ರಬುದ್ಧರು ಇವರು ಆಹಾರವನ್ನು ತೆಗೆದುಕೊಂಡು ತದನಂತರ ಆದಷ್ಟರ ಮಟ್ಟಿಗೆ ಮೋಕ್ಷ ಪರ್ಯಂತರವಾಗಿ ಸಂಜೆ 6:47ರ ತನಕ ಆಹಾರವನ್ನು ತೆಗೆದುಕೊಳ್ಳದೆ ಇದ್ದರೆ ತುಂಬಾ ಒಳ್ಳೆಯದು. ಆರೋಗ್ಯಹೀನರು, ಬಾಲರು, ವೃದ್ಧರು, ಅನಂತರದಲ್ಲಿ ರೋಗ ಪೀಡಿತರಾಗಿರ್ತಕ್ಕಂಥವರು ಮಧ್ಯಾಹ್ನ ಒಂದು 12:45 ಒಳಗೆ ಅವರು ಊಟ ಇತ್ಯಾದಿಗಳನ್ನು ಮಾಡಿಕೊಂಡು ತದನಂತರದಲ್ಲಿ 6:47ರ ನಂತರ ಏನು ಬಿಡತ್ತೆ, ಬಿಟ್ಟ ನಂತರ ಸ್ನಾನ ಇತ್ಯಾದಿಗಳನ್ನು ಮಾಡಿಕೊಂಡು ಆಹಾರವನ್ನು ಸ್ವೀಕಾರವನ್ನು ಮಾಡಿದರೆ ತುಂಬಾ ಒಳ್ಳೆಯದು. ವಿಶೇಷವಾಗಿ ಇದು ಮಧ್ಯಾಹ್ನ ಸಂಭವಿಸುವುದರಿಂದಾಗಿ ಗೃಹಸ್ಥೋದಯ ಎಂಬಂತಹ ರೀತಿಯಲ್ಲಿ ಇರತಕ್ಕಂತಹದ್ದು. ಬಸ್ರಿಯರು ಮತ್ತು ಬಾಳಂತಿಯರಿಗೆ ವಿಶೇಷವಾಗಿ ತೊಂದರೆ ಹೇಳ್ತಕ್ಕಂಥದ್ದು ಜಾಸ್ತಿಯಾಗಿ ಇರುತ್ತೆ. ಮತ್ತು ಇಂತಹ ನಕ್ಷತ್ರದಲ್ಲಿ ಇರ್ತಕ್ಕಂಥವರಿಗೆ, ಅದರಲ್ಲೂ ವಿಶೇಷವಾಗಿ ಹುಬ್ಬ ಸಿಂಹ ನಕ್ಷತ್ರದಲ್ಲೇ ಸಂಭವಿಸುವುದರಿಂದಾಗಿ ಇಂತಹ ನಕ್ಷತ್ರದಲ್ಲಿ ರಾಶಿಯಲ್ಲಿ ಇರ್ತಕ್ಕಂಥವರಿಗೆ ತುಂಬ ಕಷ್ಟ ಹೇಳ್ತಕ್ಕಂಥದ್ದು ಎದುರಾಗುವ ಸಾಧ್ಯತೆ. ಹಾಗಾಗಿ ಅವರು ಆದಷ್ಟು ಆವತ್ತಿನ ದಿವಸದಲ್ಲಿ ಬೆಳಗ್ಗಿನಿಂದ ಸಂಜೆಯ ಪರ್ಯಂತರ ಸೂಕ್ಷ್ಮವಾಗಿ ಇರುವುದು, ಆ ನಂತರದಲ್ಲಿ ದೇವರ ಸ್ಮರಣೆ ಇತ್ಯಾದಿಗಳನ್ನು ಪಠಣವನ್ನು ಮಾಡ್ಕೊಳ್ತಾ ಮನೆಯಿಂದ ಹೊರಗಡೆ ಆದಷ್ಟರ ಮಟ್ಟಿಗೆ ಓಡಾಡ್ದೇನೆ ಇದ್ದರೆ ಅವರಿಗೆ ತುಂಬ ಒಳ್ಳೆಯದನ್ನು ನಾವು ಕಾಣಬಹುದು. ಜೊತೆಗೆ ಗರ್ಭಾವಸ್ಥೆಯಲ್ಲಿ ಇರತಕ್ಕಂಥವರು ಕೂಡ ನಾಮಸ್ಮರಣೆ, ಪುರಾಣ, ಕತೆ, ಸಹಸ್ರನಾಮ ಇತ್ಯಾದಿಗಳನ್ನು ಪಠಣವನ್ನು ಮಾಡುವುದರಿಂದ ಅವರಿಗೆ ಶುಭವಾದಂತಹ ಫಲ ಉಂಟಾಗತ್ತೆ ಮತ್ತು ಮಗುವಿಗೂ ಕೂಡ ಭ್ರೂಣದಲ್ಲಿ ಒಳ್ಳೆಯದಾದಂತಹ ಫಲ ಸಿಗುತ್ತೆ. ಜೊತೆಗೆ ಕಾರ್ಯ ಇತ್ಯಾದಿಗಳನ್ನು ಏನಾದರೂ ಮಾಡಿದರೆ ಮಗುವಿಗೂ ತೊಂದರೆ ಆಗುವ ಸಾಧ್ಯತೆ, ತಾಯಂದಿರಿಗೂ ಕೂಡ ಸಮಸ್ಯೆ ಆಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಮತ್ತು ಈ ರೀತಿಯಾದಂತಹ ಒಂದು ಗ್ರಹಣ ಇರುವುದರಿಂದ ಬೆಳ್ಳಿ ಹಾಗೂ ಬಂಗಾರದ ವಿಚಾರದಲ್ಲಿ ಎಲ್ಲ ಏರುಪೇರತೆಗಳು ಸಂಭವಿಸುವ ಸಾಧ್ಯತೆ ಇರತಕ್ಕಂಥದ್ದು. ಜೊತೆಗೆ ಕೆಂಪು ಮಿಶ್ರಿತ ಗಂಧ ಇತ್ಯಾದಿಗಳೆಲ್ಲ ಜಾಸ್ತಿ ಆಗುವ ಸಾಧ್ಯತೆ ಇರತಕ್ಕಂಥದ್ದು.
ಬಿಳಿಯದಾದಂತಹ ವಸ್ತುಗಳು, ಅದರಲ್ಲೂ ವಜ್ರ ಇತ್ಯಾದಿಗಳು ಸ್ವಲ್ಪ ಇನ್ನೂ ಜಾಸ್ತಿ ಆಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಆದರೆ ಇದರ ಪರಿಣಾಮ ಅಥವಾ ಇದರ ತೊಂದರೆ ಹೇಳ್ತಕ್ಕಂಥದ್ದು ಕೇವಲ 6 ತಿಂಗಳು ಮಾತ್ರ, ತದನಂತರ ಇರುವುದಿಲ್ಲ. ಗ್ರಹಣದಿಂದ 6 ತಿಂಗಳ ಮಾತ್ರ ಈ ಎಲ್ಲ ಸಮಸ್ಯೆಗಳು ಇರುವಂಥದ್ದು ಹೊರತು ತದನಂತರದಲ್ಲೇ ಇರುವುದಿಲ್ಲ. ಹಾಗೇಳಿ ಬಸ್ರಿಯರು ಯಾರಾದರೂ ತೊಂದರೆಗಳನ್ನು ಉಂಟು ಮಾಡಿಕೊಂಡದ್ದಿದ್ರೆ ತದನಂತರದಲ್ಲೇ ಕಂಡುಬರುವುದು ಗೊತ್ತಾಗುವಂಥದ್ದು. ಹಾಗಾಗಿ ಅಂಥ ತಪ್ಪನ್ನು ಮಾಡದೇನೆ ನಾಮಸ್ಮರಣೆಯಿಂದ ಒಳಿತನ್ನು ಅನ್ಕೊಂಡು.